Hi friends, welcome back to my YouTube channel. Friends, ಇವತ್ತು ನಾನು ನಿಮಗೆ ಕೆಲವೊಂದು ಕಿಚನ್ಗೆ ಸಂಬಂಧಪಟ್ಟಂಥ ಟಿಪ್ಸನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಟಿಪ್ಸನ್ನು ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು, ನೀವು ಎಲ್ಲ ವಿಡಿಯೋಗಳನ್ನು ನೋಡ್ಬೋದು, ಓಕೆನಾ? ಇನ್ನು ಫಸ್ಟ್ ಟಿಪ್ಸ್ ಬಂದುಬಿಟ್ಟು, ಕಿಚನ್ನಲ್ಲಿ ನಾವು ಹಲವಾರು ಕಾಳುಗಳನ್ನು ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಸೊ ಅದನ್ನು ನಾವು ಯೂಸ್ ಮಾಡಿರೋದಿಲ್ಲ. ಸೊ ಅವಾಗ ಏನಾಗಿರುತ್ತೆ ಅಂದರೆ ಒಳಗಡೆ ಹುಳ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಆಗದೇ ಇರೋ ಹಾಗೆ ತಡಿಬೇಕಾದ್ರೆ ನಾನಿಲ್ಲಿ ಎರಡು ಪಲಾವ್ ಎಲೆಗಳನ್ನು ತೊಗೊಂಡಿದ್ದೀನಿ. ಅದನ್ನು ಒಳಗಡೆ ಸ್ಟೋರ್ ಮಾಡಿ ಇಟ್ಟರೆ, ಏರ್ ಕಂಟೆಂಟ್ ಬಾಕ್ಸ್ ಒಳಗಡೆ ಇಟ್ಟರೆ ಸೊ ಯಾವುದೇ ರೀತಿಯಾದಂಥ ಹುಳಗಳು ಆಗೋದಿಲ್ಲ. ನೀವು ಬಹಳ ದಿನ ಇದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ನೀವು ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಟರೂ ಏನೂ ಆಗೋದಿಲ್ಲ. ಸೊ ತುಂಬ ಚೆನ್ನಾಗಿ ಕಾಳುಗಳನ್ನು ಬಾಳಿಕೆ ಬರುತ್ತೆ. ಸೊ ಸೆಕೆಂಡ್ ಟಿಪ್ಸ್ ಬಂದುಬಿಟ್ಟು, ಕರಿಬೇವು ಕ್ಲೀನಾಗಿ ವಾಶ್ ಮಾಡಿಕೊಂಡು ಡ್ರೈ ಆದಮೇಲೆ ಇದನ್ನು ಒಂದು ಗ್ಲಾಸಿನ ಬಾಕ್ಸ್ ಇರುತ್ತಲ್ವ, ಸೊ ಅದರೊಳಗಡೆ ನಾವು ನೀಟಾಗಿ ಸಿಪ್ಪೆನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಒಳಗಡೆ ಹಾಕಿ ಇಡಬೇಕು. ಸೊ ಇದರಿಂದ ನಮಗೆ ಕರಿಬೇವು ಬಹಳ ದಿನವೇ ಬಾಳಿಕೆ ಬರುತ್ತೆ. ಸೊ ಹಾಳಾಗೋದಿಲ್ಲ. ಸೊ ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಇದನ್ನು ನಾನು ಕ್ಯಾಪ್ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸೊ ಇದನ್ನು ಕೆಡೋದಿಲ್ಲ, ಬಹಳ ದಿನ ಯೂಸ್ ಮಾಡ್ಬೋದು. ಸೊ ತರ್ಡ್ ಒನ್ ಬಂದುಬಿಟ್ಟು ಮಿಕ್ಸಿದು ಜಾರ್ ತೊಗೊಂಡಿದ್ದೀನಿ. ಇದು ಒಳಗಡೆ ನೋಡ್ತಾ ಇದ್ದೀರಲ್ವ ಯಾವ ರೀತಿ ಕಪ್ಪಾಗಿದೆ ಅಂತ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನಾನಿಲ್ಲಿ ಟಾಪ್ ಕುಕ್ರವರ ದಪ್ಪ ಉಪ್ಪು ಬರುತ್ತಲ್ವ, ಸೊ ಅದನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇದು ಕ್ಲೀನಾಗಿ ವಾಶ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ದಪ್ಪ ಉಪ್ಪು ಮಿಕ್ಸಿಗೆ ಹಾಕಬೇಕು. ಇದನ್ನು ನೀವು ಮನೆಗೆ ಬಳಕೆ ಮಾಡುವ ಹಾಗಿಲ್ಲ, ಯಾಕಂದರೆ ಒಳಗಡೆ ಇರುವಂಥ ಕಲ್ಮಶ ಎಲ್ಲ ಒಳಗಡೆ ಬಿಟ್ಟಿರುತ್ತಲ್ವ. ಸೊ ಇದನ್ನು ನೀವು ಗಿಡಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಯಾವ ರೀತಿ ಕ್ಲೀನ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಕ್ಲೀನ್ ಆಗಿದೆ ಅಂತ. ಸೊ ಇದು ನಿಮಗೆ ಯೂಸ್ ಆಗ್ಬೋದು. ಇನ್ನು ಫೋರ್ತ್ ಬಂದುಬಿಟ್ಟು ಹಿಟ್ಟು ತೊಗೊಂಡಿದ್ದೀನಿ. ಸೊ ಯಾವುದಾದ್ರೂ ಹಿಟ್ಟು ಪರವಾಗಿಲ್ಲ, ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಗೋಧಿ ಹಿಟ್ಟು ಕೆಡಬಾರ್ದು, ಹುಳ ಆಗಬಾರ್ದು ಅಂತ ನಾನು ಎರಡು ಪಲಾವ್ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಇದರಿಂದ ಹುಳ ಆಗೋದಿಲ್ಲ. ಸೊ ಬಹಳ ದಿನವೇ ಹಿಟ್ಟು ಬಾಳಿಕೆ ಬರುತ್ತೆ. ಇದನ್ನು ಈ ರೀತಿ ಕ್ಯಾಪಿಂದ ಮುಚ್ಚಿಬಿಟ್ರೆ, ಸೊ ನೀವು ಸ್ಟೋರ್ ಮಾಡಿಟ್ಟರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಸೊ ಬಹಳ ದಿನ ಯೂಸ್ ಮಾಡ್ಬೋದು.
ಇನ್ನು ಫಿಫ್ತ್ ಟಿಪ್ಸ್ ಬಂದುಬಿಟ್ಟು ಕುಟಾಣಿ ಅಂತ ಇದು. ಸೊ ಇದು ಎಲ್ಲರ ಮನೆಯಲ್ಲಿರುತ್ತೆ. ಇದನ್ನು ಯಾವ ರೀತಿಯಾಗಿ ನಾವು ಯೂಸ್ ಮಾಡಬೇಕು, ಯಾವ ರೀತಿಯಾಗಿ ಶೈನಿಂಗ್ ಆಗಿರಬೇಕು, ಹಾಗೆ ಇದು ಡೈಲಿ ಯೂಸ್ ಮಾಡೋದ್ರಿಂದ ಒಂದೊಂದು ಸಾರಿ ಏನಾಗುತ್ತೆ, ಸೀಳು ಬಿಡುತ್ತೆ. ಸೊ ಈ ರೀತಿ ಆಗದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕಾದ್ರೆ ಆಯಿಲನ್ನು ಹಚ್ಚಬೇಕಾಗುತ್ತೆ. ನಾನು ಮನೆಗೆ ಹಾಕ್ತೀವಲ್ವ ಅಡಿಗೆಗೆ, ಆ ಆಯಿಲನ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ಕಾಟನ್ನಿಂದ ಹಿಂಡಿಬಿಟ್ಟು ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡಿ ಎಲ್ಲ ಕಡೆ ಅಪ್ಲೈ ಮಾಡೋದ್ರಿಂದ ಈ ಕಲ್ಲು ಏನಾಗುತ್ತಂದರೆ ಬಹಳ ದಿನ ಬಾಳಿಕೆ ಬರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಸೊ ಈ ಕಲ್ಲಂತಲ್ಲ, ನೀವು ಮನೇಲಿ ಯೂಸ್ ಮಾಡುವಂತಹ ಕುಟ್ಟೋ ಕಲ್ಲಾಗಿರ್ಬೋದು, ರುಬ್ಬೋ ಕಲ್ಲಾಗಿರ್ಬೋದು, ಸೊ ಯಾವುದಾದ್ರೂ ಪರವಾಗಿಲ್ಲ, ಈ ರೀತಿಯಾಗಿ ಹಚ್ಚಿ ಇಡೋದ್ರಿಂದ ಬಹಳ ದಿನ ಬಾಳಿಕೆ ಬರುತ್ತೆ. ತುಂಬ ನೋಡೋದಕ್ಕೆ ಕಿಚನಲ್ಲಿ ಕೂಡ ಸುಂದರವಾಗಿ ಕೂಡ ಕಾಣಿಸುತ್ತೆ. ಸೊ ಈ ರೀತಿ ಹಚ್ಚೋದ್ರಿಂದ ಡೈಲಿ ಯೂಸ್ ಮಾಡಿದ್ರೂ ಕೂಡ ನಾವು ಒಳಗಡೆಯಿಂದ ಹಳ್ಳು ಬಿಡುತ್ತಲ್ವ, ಸೊ ಅದು ಕೂಡ ಆಗೋದಿಲ್ಲ. ಸೊ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಬಹಳ ದಿನ ಬಾಳಿಕೆ ಬರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಸುಂದರವಾಗಿ ನೀಟಾಗಿ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ. ಕಿಚನಲ್ಲಿ ಈ ರೀತಿಯಾಗಿ ಮಾಡಿ ಇಟ್ಟರೆ ನೋಡೋದಕ್ಕೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇನ್ನು 6-1 ಟಿಪ್ಸ್ ಬಂದುಬಿಟ್ಟು ಹೊರಗಡೆ ಮಾರ್ಕೆಟಿಂದ ಹಲವಾರು ಡ್ರೈ ಫ್ರೂಟ್ಸ್ಗಳನ್ನು ತೊಗೊಂಡು ಬಂದಿರ್ತೀವಿ. ಸೊ ಅದನ್ನು ನಾವು ಯಾವ ರೀತಿಯಾಗಿ ಬಳಕೆ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಕೆಲವೊಂದು ಸಾರಿ ಹುಳುಗಳೆಲ್ಲ ಹತ್ಬಿಡುತ್ತೆ. ಆ ರೀತಿ ಆಗದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕಾದ್ರೆ ಈ ರೀತಿಯಾದಂಥ ಒಂದು ಬಾಕ್ಸ್ ತೊಗೊಳ್ಬೇಕು. ಸೊ ಏರ್ ಕಂಟೆಂಟ್ ಇರುವಂಥ ಒಂದು ಬಾಕ್ಸನ್ನು ತಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದರೊಳಗಡೆ ಈ ರೀತಿಯಾಗಿ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ಕ್ಲೀನ್ ಮಾಡಿ ಒಳಗಡೆ ಇಟ್ಟರೆ ಯಾವುದೇ ರೀತಿಯಾದಂತಹ ಹುಳಗಳಾಗೋದಿಲ್ಲ. ನಾವು ಬಹಳ ದಿನ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದರಲ್ಲಿ ನಾವು ಹಾಕಬೇಕಾದ್ರೆ ಒಂದ್ಸರಿ ಚೆಕ್ ಮಾಡಬೇಕಾಗುತ್ತೆ. ಯಾವುದಾದ್ರೂ ಒಂದಕ್ಕೆ ಹುಳ ಹತ್ಕೊಂಡ್ರೆ ಎಲ್ಲ ಕಡೆ ಹುಳ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನೀಟಾಗಿ ಇದನ್ನು ನಾವು ಚೆಕ್ ಮಾಡಿ ಏರ್ ಕಂಟೆಂಟ್ ಇರುವಂಥ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇನ್ನು 7 ಟಿಪ್ಸ್ ಬಂದುಬಿಟ್ಟು ಫಿಲ್ಟರ್ ವಾಟರ್. ಸೊ ಎಲ್ಲರ ಮನೆಯಲ್ಲಿರುತ್ತೆ. ಫಿಲ್ಟರ್ ಆಗಿರುವಂಥ ನೀರನ್ನು ಸಿಂಕಿಗೆ ಹಾಕಿ ವೇಸ್ಟ್ ಮಾಡೋ ಬದಲು ಈ ರೀತಿಯಾಗಿ ಒಂದು ಬಕೆಟಲ್ಲಿ ಹಿಡ್ಕೊಂಡು ಇಟ್ಕೊಂಡಿದ್ದೆ ಆದರೆ ನಮಗೆ ಮನೆ ಒರೆಸೋದಕ್ಕೆ ಹಾಗೂ ಗಿಡಗಳಿಗೆ ಸೊ ನೀರು ತುಂಬ ವೇಸ್ಟ್ ಮಾಡಬಾರ್ದಲ್ವ, ಆ ರೀತಿ ಕೂಡ ಯೂಸ್ ಮಾಡ್ಬೋದು. ಇನ್ನು 8th tips ಬಂದುಬಿಟ್ಟು ಈ ಥರ ಸ್ಮಾಲ್ದು ಬಾಕ್ಸ್ ತೊಗೊಂಡಿದ್ದೀನಿ. ಈ ಬಾಕ್ಸ್ ಒಳಗಡೆ ನಾವು ಚಿಲ್ಲಿ ಪೌಡರ್ ಹಾಗೆ ಪೆಪ್ಪರ್ ಹಾಗೆ ಸಾಲ್ಟ್ ಕೂಡ ಹಾಕುತ್ತೀವಿ. ಹಾಗಾಗಿ ಈ ಬಾಕ್ಸ್ ಒಳಗಡೆ ಸ್ವಲ್ಪನೂ ಕೂಡ ಹೊರಗಡೆ ಚೆಲ್ಲದೆ ಇರೋ ಹಾಗೆ ಯಾವ ರೀತಿ ಫಿಲ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಥರ ಒಂದು ಪೇಪರ್ ತೊಗೊಂಡಿದ್ದೀನಿ. ಇದನ್ನು ಕೋನ್ ಥರ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಂಡಿರಬೇಕು. ಸೊ ನಂದು ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು, ಹಾಗಾಗಿ ನಾನು ಸೀಸರಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮೇಲ್ಗಡೆ ಭಾಗ. ಸೊ ಕೆಳಗಡೆ ಕೂಡ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು, ಏಕೆಂದರೆ ಒಳಗಡೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ವ. ಹಾಗಾಗಿ ಈ ಥರ ನಾವು ಹಾಕ್ಕೊಂಡಿದ್ದೆ ಆದರೆ ಸ್ವಲ್ಪನೂ ಕೂಡ ಹೊರಗಡೆ ಚೆಲ್ಲೋದಿಲ್ಲ. ನೀವು ಇದಕ್ಕೆ ಕ್ಲಿಪ್ ಕೂಡ ಹಾಕೋಬೋದು. ಸೊ ನಾನಿಲ್ಲಿ ಸಾಲ್ಟ್ ಹಾಕೋತಾ ಇದ್ದೀನಿ, ಒಂದರದಲ್ಲಿ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದೀನಿ ಅಂತ, ಸ್ವಲ್ಪನೂ ಕೂಡ ಹೊರಗಡೆ ಚೆಲ್ಲ. ಸೊ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.